ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಹೇಗಿದ್ದೀರಾ ಎಲ್ರಿಗೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಆ್ಯಂಡ್ ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. First of all, welcome back to my channel. ಏನಪ್ಪ ಅಂತಂದರೆ, ಇವತ್ತು ಒಂದು ಭರ್ಜರಿ ಗುಡ್ ನ್ಯೂಸ್ ತೊಗೊಂಡು ನಾನು ನಿಮ್ಮ ಮುಂದಿಗೆ ಬಂದಿದ್ದೇನೆ. ಎಸ್, ಅನ್ಬಿಲೀವೇಬಲ್ ನ್ಯೂಸ್ ಅಂತಲೇ ಹೇಳ್ಬೋದು, ಸೂಪರ್ ಆಗಿರೋ ನ್ಯೂಸು ಅಂತಲೇ ಹೇಳ್ಬೋದು. ಇದು ಎಲ್ಲ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಒಂದು ಕನಸು ಅಂತಲೇ ಹೇಳ್ಬೋದು, ಓಕೆನಾ? ಏನಪ್ಪ ಇವಳು ಬರೀ ಒಂದು ಹೊಸ ಹೊಸ ಸುದ್ದಿ ಹೌದು, ಹೊಸ ಹೊಸ ಸುದ್ದಿಗಳಂತೂ ಬಂದೇ ಬರುತ್ತೆ. ಯಾಕಂದರೆ ನಿಮಗೆ ಯೂಸ್ ಆಗಬೇಕು ಅಂತಂದರೆ ನೀವೇನು ಮಾಡಬೇಕು? ಸಬ್ಸ್ಕ್ರೈಬ್ ಮತ್ತು ಬೆಲ್ ಐಕನ್ನ ಹಿಟ್ ಮಾಡ್ಕೊಂಡು ಇಟ್ಕೋಬೇಕು. ಇಂಥ ಒಳ್ಳೆ ಒಳ್ಳೆ ಸುದ್ದಿ ನಿಮಗೆಲ್ಲ ಬೇಕು ಅಂದರೆ ನೀವು ಬೆಲ್ ಐಕನ್ ಮತ್ತು ಸಬ್ಸ್ಕ್ರೈಬ್ ಬಟನ್ ಹಿಟ್ ಮಾಡ್ಕೊಂಡು ಇಟ್ಕೋಬೇಕು, ಓಕೆನಾ? Asha technical link ಕನ್ನಡಗೆ ಸ್ವಾಗತ, ಸುಸ್ವಾಗತ, ಓಕೆನಾ? ಬನ್ನಿ, ಇವತ್ತು ಅನ್ಬಿಲೀವೇಬಲ್, ಅನ್ಬಿಲೀವೇಬಲ್, ಅನ್ಬಿಲೀವೇಬಲ್ ಅಂತಲೇ ಹೇಳ್ಬೋದು. ನೋಡಿ, ನನಗೆ ಅಷ್ಟೊಂದು ಎಕ್ಸೈಟ್ಮೆಂಟ್ ಆಗ್ತಾಯಿದೆ, ಅದಕ್ಕೆ ಮಾತುಗಳೇ ಬರ್ತಾಯಿಲ್ಲ. ಸೊ ಫೈನಲಿ ನಂದು ಡ್ರೀಮ್ ಫುಲ್ಫಿಲ್ ಆಯಿತು ಅಂತಲೇ ಹೇಳ್ಬೋದು. ಸುಮಾರು ಒಂದು 2-3 ವರ್ಷದಿಂದನೇ ಕಾಯ್ತಾ ಇದ್ದೀನಿ. ಬಟ್ ಇವಾಗ ಇಂಥ ಸ್ಕೀಮ್ಗಳಿಗೆಲ್ಲ ನೀವು ಕಾಯಬೇಕು ಅಂತ ಇಲ್ಲ. ನಾನು ಕಾಯ್ದಿದ್ದೀನಿ. ನನ್ನ ಟೈಮಲ್ಲಿ ಯಾರ್ಯಾರು ಈ ಸ್ಕೀಮ್ಗೆ ಅಪ್ಲೈ ಮಾಡಿದ್ದಾರೆ ಅವರೆಲ್ಲ ಕಾಯ್ದಿದ್ದಾರೆ. ಬಟ್ ಇವಾಗೆಲ್ಲ ವಿದಿನ್ 3 ಮಂತ್ಸಲ್ಲೆಲ್ಲ ಎಲ್ಲ ನಮ್ಮ ಕೈಗೆ ಸಿಕ್ಬಿಡುತ್ತೆ. ಏನಪ್ಪ ಹಿಂಗೆಲ್ಲ ಹೇಳ್ತಾ ಇದ್ದಾರೆ ಅಂತ, ಎಸ್, ನಿಮಗೆ ಥಂಬ್ನೇಲಲ್ಲಿ ನೋಡಿ ಗೊತ್ತಾಗಿರುತ್ತೆ. ಬಟ್ ನಾನು ಸ್ವಲ್ಪ ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡ್ತಾಯಿದ್ದೀನಿ ಅಷ್ಟೇ. ಬನ್ನಿ, ವೀಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಗಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please I humble request, heartly request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಇನ್ನು ಏನಪ್ಪ ಅಂತಂದರೆ, ಬೆಲ್ಲೈಕನ್ನೇ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ನೋಡಿ, ಇಂಥ ವೀಡಿಯೋಸು, ಇಂಥ ಕಂಟೆಂಟ್ಸ್ ಎಲ್ಲ ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಅದಲ್ಲದೆ ನಾನು ಆಫ್ಲೈನಲ್ಲೂ ನಂದು ಅದೇ ಕೆಲಸ. ನೋಡಿ, ಈ ಆಫೀಸ್ಗೆ ಬಂದಮೇಲೆ ನಾನು ಏನೇನು ಯೂಸ್ ಮಾಡ್ಕೊಂಡಿದ್ದೀನಿ, ನಾನು ಇದ್ರಿಗಿನ್ನ ಮುಂಚೆ 1 ರೂಪಾಯಿನೂ ನಾನು ಗೌರ್ಮೆಂಟ್ ದುಡ್ಡು ತಿಂದಿದ್ದಂತ ನನಗೆ ಗೊತ್ತೇ ಇಲ್ಲ. ನಂದು ಹಿಸ್ಟ್ರಿ ಕೆಮಿಸ್ಟ್ರಿಯಲ್ಲೇ ಇರಲಿಲ್ಲ. ಬಟ್ ಈ ಆಫೀಸ್ ಬಂದಮೇಲೆ ನಾನು ಯಾವುದು ಗೌರ್ಮೆಂಟ್ ಫೆಸಿಲಿಟಿನೂ ದೇವರಾಣೆಗೂ ನಮ್ಮ ಅಪ್ಪನಾಣೆಗೂ ಬಿಡಲ್ಲ ನಾನು. ಸೊ ಯಾವುದೇ ಬಂದ್ರೂ ಅದು ಬರಲಿ ಬರದೇ ಇರಲಿ, ನಾನು ಅಪ್ಲೈ ಮಾಡ್ತಾ ಇರ್ತೀನಿ. ಯಾಕಂದರೆ ಅದು ನಮ್ಮಂಥವ್ರಿಗೋಸ್ಕರನೇ ಅಂತಲೇ ಸ್ಕೀಮ್ಸ್ಗಳಿರೋದು. ಸೊ ನಾವು ಯೂಸ್ ಮಾಡ್ಕೊಳ್ಳಿ ಅಂತಲೇ ಗೌರ್ಮೆಂಟ್ ಕಡೆಯಿಂದ ಬಿಡೋದು. ಸೊ ನಾವು ಯಾಕೆ ಬಿಡಬೇಕು ಗುರು? ಸೊ ಪ್ರತಿಯೊಂದನ್ನು ನಾನು ಯೂಸ್ ಮಾಡ್ಕೋತೀನಿ. ಫಸ್ಟು ನನಗೆ ಬಂದರೆ ನಾನು ಬೇರೆಯವ್ರಿಗೆಲ್ಲ ಹೇಳ್ತೀನಿ, ವೀಡಿಯೋ ಮೂಲಕ ತಿಳಿಸ್ತೀನಿ. ಸೊ ಇದೆಲ್ಲ ನಿಮಗೆ ಗೊತ್ತಾಗಬೇಕು ಅಂತಂದರೆ ನೀವು ಬೆಲ್ ಐಕನ್ನ ಹಿಟ್ ಮಾಡ್ಕೊಂಡು ಇಟ್ಕೋಬೇಕು. ಯಾಕಂದರೆ ನಾನು ಅಪ್ಲೋಡ್ ಮಾಡಿದ ತಕ್ಷಣವೇ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಫಸ್ಟು ಅಪ್ಲೋಡ್ ಮಾಡಿದ ತಕ್ಷಣವೇ ನೀವುಗಳೇ ನೋಡಬೇಕು ಅನ್ನೋದೇ ಕೂಡ ನನ್ನ ಆಸೆ ಕೂಡ ಆಗಿರುತ್ತೆ. ಸೊ ಹಾಗಾಗಿ ರಿಕ್ವೆಸ್ಟ್ ಅಂತಲೇ ಹೇಳ್ಕೊಳ್ಳಿ, ಸಬ್ಸ್ಕ್ರೈಬ್ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ. ಈ ವಿಡಿಯೋ ಮಾತ್ರ ಸ್ಕಿಪ್ ಮಾಡಿ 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 ನೋಡಬೇಡಿ, ಯಾಕಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಮತ್ತು ನಿಮಗೆ ಏನು ಮಾಡಬೇಕು ಅಂತಲೂ ಗೊತ್ತಾಗುತ್ತೆ. ಸೊ ನಾನು ಸುಮಾರು ಹಿಂದೆ ವೀಡಿಯೋಗಳಲ್ಲೆಲ್ಲ ಮಾಡಿದ್ದೀನಿ, ನನ್ನದೇ ಎಕ್ಸಾಂಪಲ್ ಕೂಡ ನಾನು ಕೊಟ್ಟಿದ್ದೀನಿ. ಬಟ್ ಇವತ್ತು ಮತ್ತೆ ಇನ್ನೊಂದು ಸಾರಿ ಮಾಡ್ತಾಯಿದ್ದೀನಿ, ಯಾಕಂದರೆ ಖುಷಿ ಅಷ್ಟೊಂದಿದೆ ನನಗೆ. ಸೊ ತುಂಬ ಜನ ಬೆಂಗಳೂರಲ್ಲಿ ಒಂದು ಸ್ವಂತ ಮನೆ ಇರಬೇಕು ಅಂತ ತುಂಬ ಕನಸುಗಳನ್ನ ಇಟ್ಕೊಂಡಿರ್ತಾರೆ. ಬೆಂಗಳೂರಲ್ಲೇ ಅಂತ ಅಲ್ಲ, ಎಲ್ಲ ಕಡೆಯೂ ಇಟ್ಕೊಂಡಿರ್ತಾರೆ. ಮಿಡಲ್ ಕ್ಲಾಸ್ ಫ್ಯಾಮಿಲಿದು ಆಗದೇ ಇದ್ರೂ ಒಂದು ಕನಸು ಒಂದು ಮನಸ್ಸಲ್ಲಿ ಹೇಳ್ಕೊಳ್ದೇ ಇದ್ರೂ ಒಂದು ಕನಸು ಒಂದು ಮನಸ್ಸಲ್ಲಿ ಇರುತ್ತೆ. ಏನಪ್ಪ ಅಂತಂದರೆ, ಎಲ್ಲೋ ಒಂದು ಕಡೆ ನಮಗೂ ಮನೆ ಇರಬೇಕು, ಎಲ್ಲೂ ಸ್ವಂತ ಮನೆ ಅಂತ ಇರಬೇಕು, ನಮ್ಮ ಮನೆ ಅಂತ ಇರಬೇಕು ಅಂತ. ಸೊ ಹಾಗಾಗಿ ಸ್ವಂತ ಮನೆ ಇರಬೇಕು ಅಂತ ಎಲ್ರಿಗೂ ಅನಿಸುತ್ತೆ. ಸೊ ಸ್ವಂತ ಮನೆ ನನಗೂ ಅನಿಸ್ತಿತ್ತು, ನಾನು ಕನ್ಸುಗಳು ನೋಡ್ತಾ ಇದ್ದೆ ಸ್ವಂತ ಮನೆದು. ಬಟ್ ಏನಾಯಿತು, ಬರೀ ಅದೆಲ್ಲ ಕನಸು, ಅದು ಈ ಬೆಂಗಳೂರಲ್ಲಿ ಆಗುತ್ತಾ ನಮಗೆ, ಅದೆಲ್ಲ ಆಗದೆ ಇರೋ ಕೆಲಸನೂ ಅನ್ನಿಸ್ತಾ ಇತ್ತು. But finally I did it ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ, ನಾನು ಫೈನಲಿ ನನ್ನ ಮನೆ ಅಂತ ನನಗೂ ಬೆಂಗಳೂರಲ್ಲಿ ಆಯಿತು, ಓಕೆನಾ? ಓಕೆ, ನಾನಿವಾಗ ಹೇಳುವಾಗ ನಿಮ್ಗೆ ಏನು ಅನಿಸುತ್ತೆ, ಹೋಗಲಿ ಬಿಡಮ್ಮ, ಎಲ್ಲೋ ಒಂದು ದುಡ್ಡು ಕೂಡಿಟ್ಟಿರ್ತೀಯಾ, ತಗೊಂಡಿರ್ತೀಯಾ ಅಂತ ಹೇಳಿರ್ತೀರಾ. ಸೊ ದೇವರಾಣೆಗೂ ನಾನು 1 ರೂಪಾಯಿನೂ ದುಡ್ಡು ಕೂಡಿಟ್ಟಿರಲಿಲ್ಲ. ಬಟ್ ಇದು ಗೌರ್ಮೆಂಟ್ ಕಡೆಯಿಂದ ಮನೆ, ಓಕೆನಾ? ನಾವು ಸ್ವಲ್ಪ ಓಡಾಡಿದರೆ ನಮಗೆ ಒಂದು ಸ್ವಲ್ಪ ದುಡ್ಡಲ್ಲೇ, ಓಕೆನಾ, ಸ್ವಲ್ಪ ದುಡ್ಡಲ್ಲೇ ಮನೆ ಆಗಿಬಿಡುತ್ತೆ ನಮಗೆ, ಓಕೆನಾ? ಏನಂದರೆ ಒಂದು ಸ್ವಲ್ಪ ಆನ್ಲೈನ್ ಪ್ರೋಸೆಸ್ ಇರುತ್ತೆ, ನೀವು ಅಪ್ಲೈ ಮಾಡಿ ಅಕ್ನಾಲೇಜ್ಮೆಂಟ್ ಇರಬೇಕು, ಮತ್ತು ಆಮೇಲೆ ಒಂದು ಸ್ವಲ್ಪ ಓಡಾಟ ಅಷ್ಟೇ, ಇನ್ನೇನಿಲ್ಲ. ಇವಾಗಂತೂ ಎಲ್ರಿಗೂ ಯಾರು ಅಪ್ಲೈ ಮಾಡಿದ್ರು ಅವ್ರಿಗೆ ಆಗ್ತಾಯಿದೆ, ಯಾಕಂದರೆ ಸರ್ಕಾರಕ್ಕೆ ದುಡ್ಡು ಬೇಕು, ಇವಾಗ ಮನೆ ಕಟ್ಟೋಕ್ಕೆಲ್ಲ ದುಡ್ಡು ಬೇಕು. ಸೊ ಹಾಗಾಗಿ ಯಾರು ಪಟ್ಟಂತ ಅಪ್ಲೈ ಮಾಡ್ತಾಯಿದ್ದಾರೋ ಅವ್ರಿಗೆಲ್ಲ ಆಗಿಬಿಡ್ತಾ ಇದೆ. ಸೊ ಅದೇ ಒಂದು ವಂಡರು. ನಾವಂತೂ ನಮ್ಮ ಟೈಮಲ್ಲಿ ಅಪ್ಲೈ ಮಾಡಿರೋರು 2ರಿಂದ 2.5 ವರ್ಷವರೆಗೂ ನಾವು ಕಾಯ್ದಿದ್ದೀವಿ. ನಿಮಗೆ ಮನೆ ಕೂಡ ತೋರಿಸ್ತೀನಿ ನಾನು, ಬಟ್ ನೆಕ್ಸ್ಟ್ ವೀಡಿಯೋ, ಇದು ವೀಡಿಯೋ ಅಲ್ಲ, ನಾನು ಒಂದು 2-3 ವೀಡಿಯೋ ನಾನು ಹೋಗಬೇಕು, ವೀಡಿಯೋ ಮಾಡಬೇಕು ಅಂದರೆ ನಾನು ನಮ್ಮ ಮನೆಗೆ ಹೋಗಬೇಕು, ನಮ್ಮ ಮನೆಗೆ ನಾನು ಹೋಗಬೇಕು, ಹೋಗಿ ವೀಡಿಯೋ ಮಾಡ್ಕೋಬೇಕಾಗತ್ತೆ. ಅಲ್ಲಿ ಹೋದ್ರಂತೂ ನಿಜ ಒಂದು ಸ್ವರ್ಗ, ಅಷ್ಟೊಂದು ಪೀಸ್ ಆಫ್ ಮೈಂಡು, ಅಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ ಅಪಾರ್ಟ್ಮೆಂಟು, ಅಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ. ನಮಗೆ ನಿಜ ಅನ್ಸೋದೇ ಇಲ್ಲ ಅದು ಗೌರ್ಮೆಂಟ್ ಮನೆ ಅಂತ, ಅಷ್ಟೊಂದು ಚೆನ್ನಾಗಿದೆ, ಅಷ್ಟೊಂದು ಸೂಪರಾಗಿದೆ. ಅಷ್ಟೊಂದು ನನಗೆ ನಾನು ಮಾಡುವಾಗ ಇದು ಬೇಡ ಬಿಡು ಸುಮ್ಮನೆ ಏನೋ ನಾವು ಒಂದು ನನಗೆ ನಾನು ಅಪ್ಲೈ ಮಾಡಿದರೆ ಏನಿರುತ್ತೆ, ಬೇರೆಯವ್ರಿಗೆ ಹೇಳೋಕ್ಕೆ ಗೊತ್ತಾಗಬೇಕಲ್ಲ ಅಂತ ನಾನು ಆವಾಗ ಅಪ್ಲೈ ಮಾಡಿದ್ದು. ಬಟ್ ಇವಾಗ ಡೈಲಿ ಅದೇ ನನ್ನ ತಲೇಲಿ ಓಡ್ತಾ ಇರುತ್ತೆ, ಆ ಮನೆಯೇ ಓಡ್ತಾ ಇರುತ್ತೆ. ಸೊ ಹಾಗೆ ಅದು ನಮ್ಮ ಮನೆನಾ, ಅದು ನಮ್ಮ ಮನೆನೇನಾ ಅಂತ ನನಗೂ ಕನಸಿರುತ್ತೆ, ಕನಸ ಅಂತ ಅನಿಸುತ್ತೆ. ಸೊ ರಿಯಲಿ ಆ ಕನಸನ್ನ ನಾನು ನನಸು ಮಾಡಿದ್ದೀನಿ. ಆ ಕನಸುಗಳನ್ನ ನೀವು ನನಸು ಮಾಡ್ಕೋಬೇಕು ಅಂದರೆ ನಿಮಗೆ ಈ ಡಾಕ್ಯುಮೆಂಟ್ಸು ಬೇಕಾಗುತ್ತೆ. ಫಸ್ಟು ಆನ್ಲೈನಲ್ಲೇ ಅಪ್ಲೈ ಮಾಡ್ಕೋಬೇಕು. ಎನಿ ಆನ್ಲೈನ್ ಸೆಂಟರು ಇದು, ಇಲ್ಲೇ ಅಪ್ಲೈ ಮಾಡಬೇಕು ಅಂತ ಏನಿಲ್ಲ, ಎನಿ ಆನ್ಲೈನ್ ಸೆಂಟ್ರಲ್ಲಿ ನೀವು ಅಪ್ಲೈ ಮಾಡ್ಬೋದು. ಇದಕ್ಕೆ ಬೇಕಾಗುವ documents Aadhaar card, ration card, bank passbook, voter ID ಮತ್ತು ರೆಸಿಡೆನ್ಷಿಯಲ್ ಸರ್ಟಿಫಿಕೇಟು ಮತ್ತು caste income certificate. Caste income ಬಂದುಬಿಟ್ಟು ನಿಮ್ಮದು 1,20,000 ಒಳಗಡೆ ಇರಬೇಕು, ಓಕೆನಾ? ಮತ್ತು ರೆಸಿಡೆನ್ಷಿಯಲ್ ಸರ್ಟಿಫಿಕೇಟು ತುಂಬ ಜನ ತುಂಬ ಕನ್ಫ್ಯೂಸ್ ಏನು ಮಾಡ್ಕೊಂಡಿರ್ತಾರೆ ಅಂದರೆ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಅಂತಂದರೆ ಅಗ್ರಿಮೆಂಟ್ ಪತ್ರ ಅಂತ ತಿಳ್ಕೊಂಡಿರ್ತಾರೆ. ಬಟ್ ಅಗ್ರಿಮೆಂಟ್ ಪತ್ರ ಅಲ್ಲ, ಇದಕ್ಕೆ ಅಂತ ಪರ್ಟಿಕ್ಯುಲರ್ ಒಂದು ಸರ್ಟಿಫಿಕೇಟ್ ರೆಡಿ ಆಗುತ್ತೆ. ಸೇಮ್ ಕ್ಯಾಸ್ಟ್ ಇನ್ಕಮ್ ಥರನೇ ಇರುತ್ತೆ, ಅದಕ್ಕೆ 3 ಇಯರ್ಸ್ ವ್ಯಾಲಿಡಿಟಿ ಇರುತ್ತೆ, ಓಕೆನಾ? ಇಷ್ಟು ಅಪ್ಲೈ ಮಾಡೋಕ್ಕೆ documents, basic documents. Caste income ಅಂತೂ ಇದ್ದೇ ಇರುತ್ತೆ. ಇನ್ನು ರೆಸಿಡೆನ್ಸಿಯಲ್ ಇವಾಗಂತೂ ಎಲ್ರಿಗೂ ಗೊತ್ತಾಗಿದೆ, ಯಾಕೆಂದರೆ ಜಾಬ್ಗೆಲ್ಲ ರೆಸಿಡೆನ್ಸ್ ಸರ್ಟಿಫಿಕೇಟ್ ಕೇಳೇ ಕೇಳ್ತಾರೆ. ಸೊ ಇವಾಗ ಅದೆಲ್ಲ ಕಾಮನ್ ಆಗಿದೆ ಆ ಸರ್ಟಿಫಿಕೇಟ್ ಕೂಡ. ಬಟ್ ಇನ್ನೂ ಯಾರ್ಯಾರಿಗೆ ಗೊತ್ತಿಲ್ಲ ಅವರು ನೀವು ನಿಮ್ಮ ಹತ್ತಿರದ ಎಲ್ಲೇ ಇವಾಗ ಕ್ಯಾಸ್ಟ್ ಇನ್ಕಮ್ಮು ತಹಸೀಲ್ ಆಫೀಸು ಅಲ್ಲಿ ಇಲ್ಲಿ ಎಲ್ಲ ಮಾಡ್ತಾರೆ, ಅಲ್ಲಿ ಹೋಗಿ ನೀವು ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಕೂಡ ಅಪ್ಲೈ ಮಾಡ್ಕೋಬೋದು. ಇದು 3 ಇಯರ್ಸ್ ವ್ಯಾಲಿಡಿಟಿ. ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ಇಟ್ಕೊಂಡು ನೀವು ಮನೆಗೆ ಅಪ್ಲೈ ಮಾಡಿದರೆ ನಿಮಗೆ ವಿದಿನ್ 15 ಡೇಸಲ್ಲೇ ನಿಮಗೆ ಮನೆ ಅಲರ್ಟ್ ಆಗ್ತಾಯಿದೆ. ನಮಗೆ ಮನೆ ಅಪ್ಲೈ ಮಾಡಿ ನಾವು ಮಿನಿಮಮ್ ಒಂದು 6 ತಿಂಗಳು ಕಾಯ್ದಿದ್ವಿ, ಓಕೆನಾ? 6 ತಿಂಗಳು ಕಾಯ್ದಿದ್ವಿ. 6 ತಿಂಗಳು ಮೇಲೆ ಒಂದು ಪಟ್ಟಂತ ಮೆಸೇಜ್ ಬರುತ್ತೆ, ಏನಂದರೆ ನಿಮಗೆ ಮನೆ ಅಲರ್ಟ್ ಆಗಿದೆ, ನೀವು ದುಡ್ಡು ಕಟ್ಟಬೇಕು ಅಂತ, ಓಕೆನಾ? ಮನೆ ಅಲರ್ಟ್ ಆದಮೇಲೆ ನಮಗೆ ಮನೆ ಅಲರ್ಟ್ ಆದಮೇಲೆ ನಾವು ದುಡ್ಡು ಕಟ್ಟಬೇಕು, ಅಲ್ಲಿವರೆಗೂ ನಮಗೆ ದುಡ್ಡು ಕಟ್ಟಂಗೆ ಏನಿಲ್ಲ. ಮನೆ ಅಲರ್ಟ್ ಆದಮೇಲೆ ನಾವು ದುಡ್ಡು ಕಟ್ಟಬೇಕು. ಎಷ್ಟು? ಬರೀ 50,000. 50,000ದಲ್ಲಿ ನಿಮಗೆ ಮನೆ ಬರುತ್ತೆ ಅಂದರೆ ನೀವು ನಂಬ್ತೀರಾ? ನಂಬಲ್ಲ ಅಲ್ವಾ? ನಂಬಲೇಬೇಕು, ಇದು ಇರೋ ಫ್ಯಾಕ್ಟು, ಓಕೆನಾ? ಬರೀ 50,000 ನೀವು ಕಟ್ಟಬೇಕು. ಬರೀ 50,000ದಲ್ಲಿ ನಿಮಗೆ ಸ್ವಂತ ಮನೆ ಆಗುತ್ತೆ, ಓಕೆನಾ? ನನಗೆ ನಿಜ ಅನ್ಬಿಲೀವಿಬಲು. ನಾನು ಹೇಳ್ತಾ ಇದ್ದೀನಿ ಅಂದರೆ ನಮ್ಮ ಮನೆ ಬಗ್ಗೆನೇ ನಾನು ಹೇಳ್ತಾ ಇದ್ದೀನಾ ಅಂತ ಅನಿಸುತ್ತೆ. ಬಟ್ ಬರೀ 50,000, ನಾವೆಲ್ಲ 1 ಲಕ್ಷ ಕಟ್ಟಿದ್ದೀವಿ ಅವಾಗ. ಇವಾಗ ಎಲ್ಲ ಮತ್ತೆ ಜನಗಳಿಗೆಲ್ಲ 1 ಲಕ್ಷ ಕಟ್ಟೋಕ್ಕಾಗಲ್ಲ ಅಂತ ಏನು ಮಾಡಿದ್ದಾರೆ, ಇವಾಗ ಬರೀ 50,000 ಮಾಡಿದ್ದಾರೆ. 50,000 ಕಟ್ಟಬೇಕು, ನೀವು ಮನೆ ಚೂಸ್ ಮಾಡ್ಕೋಬೇಕು. ಅದನ್ನು ನಿಮಗೇನೆ ನೀವು ಸರ್ಕಾರದ ಯಾವುದು ಸರ್ಕಾರ ಕೊಡುತ್ತೋ ಅದು ಅಂತ ಇಲ್ಲ ಗುರು, ಇದು ನಾವು ದುಡ್ಡು ಕಟ್ಟಿರೋದ್ರಿಂದ ಇದು ನಾವೇನೇ ಚೂಸ್ ಮಾಡೋದು. ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಚೂಸ್ ಮಾಡ್ಕೊಳ್ಳಿ ನೀವು, ಓಕೆನಾ? ಎಷ್ಟು ಚೆನ್ನಾಗಿದೆ ಗೊತ್ತಾ ಮನೆಗಳು. ಅಲ್ಲಲ್ಲೇ ಬೆಂಗಳೂರು, ಸ್ವಲ್ಪ ಬೆಂಗಳೂರು ಸರೌಂಡಿಂಗೇ ಇದೆ, ಬಟ್ ಬೆಂಗಳೂರು ಸರೌಂಡಿಂಗೆ. ಸೊ ಇದನ್ನು ನೀವು ಚೂಸ್ ಮಾಡ್ಕೋಬೇಕು. ಮನೆಗಳು ನಿಮಗೆ ಯಾವ್ದು ಬೇಕೋ ಅದು ಚೂಸ್ ಮಾಡ್ಕೋಬೇಕು. ನಿಮಗೆ ಪೂರ್ವ ದಿಕ್ಕಿಗೆ ಬೇಕೋ, ಅಪಾರ್ಟ್ಮೆಂಟ್ಗಳ ಥರ ಇದೆ ಇದು, ಓಕೆನಾ?
ಈಸ್ಟ್ ಬೇಕೋ, ವೆಸ್ಟ್ ಬೇಕೋ, ನಾರ್ತ್ ಬೇಕೋ, ಸೌತ್ ಬೇಕೋ, ನಿಮಗೆ ಯಾವುದು ಯಾರ್ಯಾರಿಗೆ ಯಾವ್ಯಾವ ಬಾಗಿಲಾಗುತ್ತೆ ಅದೆಲ್ಲ ನೀವು ಚೂಸ್ ಮಾಡ್ಕೋಬೋದು. ಅದನ್ನು ಆನ್ಲೈನ್ ಬುಕ್ಕಿಂಗು, ಓಕೆನಾ? ಆನ್ಲೈನ್ ಬುಕ್ ಮಾಡ್ತೀರಾ, ಆಮೇಲೆ ಹೋಗಿ ನೀವು ಮನೆಯೆಲ್ಲ ನೋಡ್ಕೊಂಡು ಬಂದೇ ನೀವು ಚೂಸ್ ಮಾಡ್ಕೊಳ್ಳಿ. ದುಡ್ಡು ಕಟ್ಟಿ ಮನೆ ನೋಡೋಕ್ಕೆ ಏನಿಲ್ಲ, ಅದೆಲ್ಲ ಫ್ರೀ. ನೀವು ಮನೆಗಳು ನೋಡ್ಕೊಂಡು ಬರ್ಬೋದು. ನಾನು ಬೇಕಾದರೆ ನಿಮಗೆ ನಾನು ನೆಕ್ಸ್ಟ್ ಟೈಮ್ ಹೋದಾಗ ಅದು ಲೊಕೇಶನು ಆ್ಯಡ್ ಮಾಡಿರ್ತೀನಿ. ನಿಮಗೆ ಆದಷ್ಟು ಆದಷ್ಟು ಹೆಲ್ಪ್ ಆಗಲಿ ಅನ್ನೋದೇ ನನ್ನ ಆಸೆ. ಸೊ ಹಾಗಾಗಿ ನಾನು ಅದನ್ನು ನಿಮಗೆ ಲೊಕೇಶನ್ನು ಆ್ಯಡ್ ಮಾಡಿರ್ತೀನಿ ನೆಕ್ಸ್ಟ್ ವೀಡಿಯೋ. ನಾನು ಹೋಗಬೇಕು, ನನಗೆ ಹೋಗೋಕ್ಕೆ ಆಗಲ್ಲ ಅಲ್ಲಿ. ಸೊ ಇದನ್ನು ಮನೆ ಬುಕ್ ಮಾಡಬೇಕು, ಓಕೆನಾ? ಇದು ಬಂದುಬಿಟ್ಟು ನಿಮಗೆ ಟೋಟಲ್ ಅಮೌಂಟ್ ಬಂದುಬಿಟ್ಟು 14 ಲಕ್ಷ, ಓಕೆನಾ? ಶಾಕಿಂಗ್ ಅಂತ ಅನ್ಕೋಬಿಡಿ, 14 ಲಕ್ಷ. SC ST ಅವ್ರಿಗೆ ಎಲ್ಲ ಸಬ್ಸಿಡಿ ಎಲ್ಲ ಹೋಗಿ ನಿಮಗೆ ಬರೀ 6.5 ಲಕ್ಷ SC ST ಅವ್ರಿಗೆ. ಇನ್ನು ಜನರಲ್ ಕ್ಯಾಸ್ಟ್ ಅವ್ರಿಗೆ 7.30ಏನೋ ಬೀಳುತ್ತೆ, ಓಕೆನಾ? ಇದೆಲ್ಲ ನೀವು ಫುಲ್ ಹೀಗೆ ಕಟ್ಟೋಂಗಿಲ್ಲ, ಬರೀ 50,000 ಏನು ಕಟ್ಟಿರ್ತೀರ ಅದು ಮಾತ್ರ ನೀವು ನೆಟ್ ಕ್ಯಾಶ್ ಕಟ್ಟಬೇಕು, ಮಿಕ್ಕಿದ್ದು EMI ಆಗುತ್ತೆ ನಿಮಗೆ, ಓಕೆನಾ? 7 ಲಕ್ಷದಲ್ಲಿ ಮನೆ ಸಿಗುತ್ತಾ ನಿಮಗೆ? 7 ಲಕ್ಷದಲ್ಲಿ ಬಾಗ್ಲಲ್ಲಿ ಆ ಬಾಗಿಲು ಸಿಗಲ್ಲ ನಿಮಗೆ ಸ್ವಂತ ಮನೆದು. ಅಂದರೆ ಹಂಗೆ ನೋಡೋಕೆ ಹೋದರೆ ಸಿಗುತ್ತೆ, ಬಟ್ ನಮಗೆ ಆ ಸ್ವಂತ ಮನೆಗೆ ಬಾಗಿಲು ಬೇಕಲ್ಲ, ಅದು ನಮಗೆ ಬಾಗಿಲುಗಳು ಬರಲ್ಲ. ಸೊ ಹಾಗೆ 7 ಲಕ್ಷಕ್ಕೆ ಸ್ವಂತ ಮನೆಯೇ ಸಿಗ್ತಾಯಿದೆ ಅಲ್ಲ ಗುರು, ಇನ್ನೇನು ಕಮ್ಮಿ ಅಲ್ವಾ? ಸೊ ಇದು 7 ಲಕ್ಷ, ಓಕೆನಾ? ಇದನ್ನು ನೀವು EMI ಥರ ಕಟ್ಕೋಬೋದು. ಏನು ಒಂದು 4,000 ಚಿಲ್ಲರೆ ಬರುತ್ತೆ ತಿಂಗ್ಳಿಗೆ ತಿಂಗ್ಳಿಗೆ ಕಟ್ಟೋದು ಅಷ್ಟೇ. ಸೊ ಇದನ್ನು ಸ್ವಂತ ಮನೆ ನಮ್ಮದೇ, ಓಕೆನಾ? ರಿಜಿಸ್ಟ್ರಿ ಅದು ಇದು ಅಂತ ಸ್ವಲ್ಪ ಪ್ರೊಸೀಜರ್ ಇರುತ್ತೆ, ರಿಜಿಸ್ಟ್ರೇಷನ್ ಆಗುತ್ತೆ. ಸೊ ನಂದೂ ರಿಜಿಸ್ಟ್ರೇಷನ್ ಆಗಿದೆ, ನನಗೂ ಮನೆ ಸಿಕ್ಕಿದೆ, ನನಗೂ ಕೀನೇ ಕೊಟ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಎಷ್ಟೊಂದು ಖುಷಿ ವಿಚಾರ ನೋಡಿ, ನಿಮಗೆ ಒಂದು ಮನೆ ಸ್ವಂತ ಮನೆ ಬೆಂಗಳೂರಲ್ಲಿ ಆಗುತ್ತೆ ಅಂದರೆ ಅದು ಫಸ್ಟ್ ಆಫ್ ಆಲ್ ಗೌರ್ಮೆಂಟ್ ಮನೆ ಅಂತಲೇ ಅನಿಸಲ್ಲ ನಿಮಗೆ, ಅಷ್ಟೊಂದು ಚೆನ್ನಾಗಿದೆ. ನಾನು ನೆಕ್ಸ್ಟ್ ಟೈಮ್ ಹೋದಾಗ ಗೇಟು ಮನೆವರೆಗೂ ಫುಲ್ ಒಂದು ಸೆಕ್ಯೂರಿಟಿ ಇದ್ದಾರೆ ಅಲ್ಲೂ, ಓಕೆನಾ? ಗೌರ್ಮೆಂಟ್ ಮನೆಗಳಿಗೆ ಎಲ್ಲಾದರೂ ಸೆಕ್ಯೂರಿಟಿ ನೋಡಿದ್ದೀರಾ ನೀವು? ಬಟ್ ಇಲ್ಲ, ಈ ಮನೆಗಳಿಗೆಲ್ಲ ಸೆಕ್ಯೂರಿಟಿ ಇಟ್ಟಿದ್ದಾರೆ. ಅವ್ರು ಹೋಗಿ ಯಾರಿಗೂ ಹಾಗೆ ಬಿಡಲ್ಲ ಒಳಗಡೆ, ನಮ್ಮದು ಮನೆ ಅಂದಾಗ ಮಾತ್ರ ಬಿಡ್ತಾರೆ. ಸೊ ನಮ್ಮದು ಮತ್ತು ನಮ್ಮದೇ ಹೆಸರು ಸಿಗ್ನೇಚರ್ ಎಲ್ಲ ತೊಗೊಂಡು ಬಿಡ್ತಾರೆ ಗುರು. ಹಂಗೆ ಎಲ್ಲರಾದರೂ ನೋಡಿದ್ದೀರಾ ನೀವು? ನೋಡಿಲ್ಲ ಅಲ್ವಾ? ಸೊ ಪಿನ್ ಟು ಪಿನ್ ಎಲ್ಲನೂ ಸೇಮ್ ಥೇಟ್ ದೊಡ್ಡ ದೊಡ್ಡವ್ರದ್ದು ಅಪಾರ್ಟ್ಮೆಂಟ್ ಹೆಂಗಿರುತ್ತೆ ನೋಡಿ ಅದೇ ಥರ ಇದೆ. ಮತ್ತು ಗೌರ್ಮೆಂಟ್ ಮನೆ ಅಂದರೆ ಹೆಂಗೋ ಯಾವುದೋ ಒಂದು ಕಲ್ಲು ಹಾಕಿರ್ತಾರೆ, ಎಲ್ಲ ಬ್ರ್ಯಾಂಡೆಡ್ ಹಾಕಿದ್ದಾರೆ, ಎಲ್ಲ ಬ್ರ್ಯಾಂಡೆಡು. ಲೈಟ್ ಆಗಲಿ, ನಾವು ಪಾತ್ರೆ ತೊಳಿತೀವಲ್ಲ ಅದು ಸಿಂಕ್ ಆಗಲಿ, ಆಮೇಲೆ ವಾಷಿಂಗ್ ಬೇಸನ್ ಅಂತಾರಲ್ಲ ಅದು ಎಲ್ಲನೂ ಬ್ರ್ಯಾಂಡೆಡ್ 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 ಹಾಕಿದ್ದಾರೆ ಅವರು. ನಾನು ತೋರಿಸ್ತೀನಿ ನಿಮಗೆ, ನಾನು ಹೇಳೋದ್ರಲ್ಲಿ ನಿಮಗೆ ನಂಬಿಕೆ ಬರಲ್ಲ ಅಂದರೆ ನಾನು ವೀಡಿಯೋ ಖಂಡಿತ ಈ ಸಾರಿ ಹೋದಾಗ ಖಂಡಿತ ನಾನು ವೀಡಿಯೋ ಮಾಡಿಕೊಂಡೇ ಬರ್ತೀನಿ. ನಾನು ಎಷ್ಟು ಸಾರಿ ಹೋದ್ರೂ ನನಗೆ ನೆನಪೇ ಆಗಲ್ಲ. ನಾನು ಈವನ್ ಇವಾಗ ಒಂದು ಮಂತ್ಲಿ ಮಂತ್ಲಿ ಹೋಗಿ ಬರ್ತೀನಿ, ಯಾಕಂದರೆ ಅದೇ ತಲೆಯಲ್ಲಿರುತ್ತೆ ನಮ್ಮನೆ ನಮ್ಮನೆ ಅಂತ. ಈವನ್ ನಾನು ಒಂದು ವರ್ಷದ್ದು ಟ್ಯಾಕ್ಸು ಪೇ ಮಾಡಿದ್ದೀನಿ. ಇವಾಗ ನಾನು ಟ್ಯಾಕ್ಸ್ ಪೇಯರು, ನಮ್ಮ ಮನೆದು ಟ್ಯಾಕ್ಸ್ ಪೇಯರು ನಾನು. ಈವನ್ ನಮ್ಮ ಮನೆದು ನಾನು ಟ್ಯಾಕ್ಸ್ ಪೇ ಮಾಡಿದ್ದೀನಿ.
ಓಕೆನಾ? 7 ಲಕ್ಷದಲ್ಲಿ ನಿಜ ಸತ್ರು ಯಾವ ಮನೆಯೂ ಸಿಗಲ್ಲ. ಈ ಮನೆ ನೀವು ಮಾಡ್ಕೋಬೋದು. ಸ್ವಂತ ಮನೆ ನಮ್ಮದಾಗುತ್ತೆ. ಬೆಂಗಳೂರಲ್ಲಿ ಅದು ನಮ್ಮ ಮನೆ, ನಾವು ಮನೆ ತೊಗೊಂಡಿದ್ದೀವಿ ಅಂತ ಆಗುತ್ತೆ. ಸೊ ನೀವು ಡಿಲೇ ಮಾಡದೆ ಈ ಸ್ಕೀಮ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹೊಸ ವೀಡಿಯೋ ಮತ್ತು ಹೊಸ ಕಂಟೆಂಟೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.